ಕೋರ್ಟ್ಗಳ ಬಗ್ಗೆ ಎಲ್ಲೋ ಒಂದ್ ಕಡೆ ದೊಡ್ಡವ್ರಿಗೆ ಶಿಕ್ಷೆ ಆಗ್ತಾ ಇಲ್ಲ. ಆ ಮಾತಾಡುವುದಕ್ಕೆ ವ್ಯತಿರಿಕ್ತವಾಗಿ ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ಕೂಡ ನ್ಯಾಯಾಂಗವನ್ನ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ಈ ಜಡ್ಜ್ಮೆಂಟ್ ಪಾಸ್ ಮಾಡಿದೆ.
ಜೈಲಿಂದ ಹೊರಗೆ ಬರ್ಬೇಕನ್ನುವಂತಹ ಉದ್ದೇಶದಿಂದನೇ ಆರೋಗ್ಯದ ಕಾರಣಗಳನ್ನ ಕೊಟ್ರ?
ಈ ಜಡ್ಜ್ಮೆಂಟ್ ಅಲ್ಲಿ ಅದನ್ನೇ ಹೇಳಿದ್ದಾರೆ. ಮೆಡಿಕಲ್ ಗ್ರೌಂಡು ಕೂಡ ಮಿಸ್ರೆಪ್ರೆಸೆಂಟೇಷನ್ ಆಗಿದೆ, ಮತ್ತೆ ನೀವು ಏನು C C T V footage delete ಮಾಡಿದ್ರಿ ಅಂಶವನ್ನ ಗಮನಿಸಿದ್ದಾರೆ. ನ್ಯಾಯಾಲಯಕ್ಕೂ ಈ ಟ್ವೀಟ್ ವಾರ್ಗೂ ಅಥವಾ ಸ್ಟೇಟ್ಮೆಂಟ್ಗೂ ಯಾವುದೇ ಸಂಬಂಧ ಇಲ್ಲ. ಸಾಮಾನ್ಯ ಜನರಿಂದ ಹಿಡಿದು ಈ ದೇಶದ ಅತ್ಯುನ್ನತ ಪ್ರಧಾನಮಂತ್ರಿವರೆಗೂ ಕೂಡ ಕಾನೂನು ಒಂದೇ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೇಸ್ನಲ್ಲಿ ದರ್ಶನ್ ಮತ್ತೆ ಪವಿತ್ರಗೌಡ ಸೇರಿ ಏಳು ಜನರಿಗೆ ಮತ್ತೆ ಈಗ ಜೈಲು ಫಿಕ್ಸ್ ಆಗಿರುವಂತದ್ದು. ಇಂದು ಸುಪ್ರೀಂ ಕೋರ್ಟ್ ಬೇಲ್ ಅರ್ಜಿಯನ್ನ ರದ್ದು ಮಾಡಿರುವಂತಹ ಹಿನ್ನೆಲೆಯಲ್ಲಿ ಮತ್ತೆ ಈಗ ಸೆರೆಮನೆ ವಾಸವನ್ನು ಹಮ್ಮಿಕೊಂಡಿರುವುದು. ಈಗ ಈಗ ಎಲ್ಲದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಲಾಯರ್ ಪ್ರದೀಪ್ ಅವರಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್, ಏನ್ ಹೇಳ್ತೀರಾ ಈಗ ಮತ್ತೆ ಡಿ ಗ್ಯಾಂಗ್ ಅಂದ್ರೆ ದರ್ಶನ್ ಮತ್ತೆ ಪವಿತ್ರಗೌಡ ಸೇರಿ ಏಳು ಜನ ಆರೋಪಿಗಳು ಮತ್ತೆ ಸೆರೆಮನೆ ವಾಸವನ್ನ ಈಗ ಇವತ್ತು ಅಂದ್ರೆ ಸುಪ್ರೀಂ ಕೋರ್ಟ್ ಅವರು ಏನು ಅರ್ಜಿಯನ್ನ ವಜಾ ಮಾಡಿರುವಂಥದ್ದು, ಬೇಲ್ ಅರ್ಜಿ ವಜಾ ಮಾಡಿರುವ ಹಿನ್ನೆಲೆಯಲ್ಲಿ ಮತ್ತೆ ಈಗ ಜೈಲಿಗೆ ಫಿಕ್ಸ್ ಆಗಿರುವಂಥದ್ದು. ಏನ್ ಹೇಳ್ತೀರಿ ನೀವೊಬ್ರು ಲಾಯರ್ ಆಗಿದ್ದನ್ನು ಯಾವ ರೀತಿಯಾಗಿ ಅನಲೈಸ್ ಮಾಡ್ತೀರಾ ಅನ್ನೋದು?
ಅಂದ್ರೆ ಈಗ ಕೆಳ ನ್ಯಾಯಾಲಯ ಕೊಟ್ಟಿತ್ತಲ್ಲ, ಏನು ಬೇಲ್ ಅಪ್ಲಿಕೇಶನ್ ವಜಾ ಮಾಡಿತ್ತಲ್ಲ, ಆ ಆದೇಶವನ್ನ ಸುಪ್ರೀಂ ಕೋರ್ಟು ಎತ್ತಿ ಹಿಡಿದಿದೆ. ಅಂದ್ರೆ ಹೈಕೋರ್ಟು ಜಾಮೀನನ್ನ ಕೊಟ್ಟಿತ್ತು, ಆ ಜಾಮೀನನ್ನ ಆ ಏನು ಕೊಟ್ಟಿದ್ದಂಥ ಜಾಮೀನನ್ನ ವಜಾ ಮಾಡಿದೆ. ಆ ವಜಾ ಮಾಡುವ ಸಮಯದಲ್ಲಿ ಏನು ಆರ್ಗ್ಯುಮೆಂಟ್ ಆಯಿತೋ ಆ ಸಮಯದಲ್ಲೇ ತುಂಬ ಅಬ್ಸರ್ವೇಷನ್ನ ಜಡ್ಜು ಮಾಡಿದ್ರು. ಅದೆಲ್ಲವೂ ಕೂಡ ಮಾಧ್ಯಮದಲ್ಲಿ ಬಂದಿದೆ. ಆದರೆ ನಾವು ಜಡ್ಜ್ಮೆಂಟ್ ನೋಡಿದಾಗ ತುಂಬ ತುಂಬ ಎಕ್ಸ್ಟ್ರೀಮ್ ಲೆವೆಲ್ಗೆ ಜಡ್ಜ್ಮೆಂಟ್ನ ಬರೆದಿದ್ದಾರೆ, ಮತ್ತು ಅದ್ರಲ್ಲಿ ತುಂಬ ಅಬ್ಸರ್ವೇಷನ್ನ ಮಾಡಿದ್ದಾರೆ. ಅದ್ರ ಒಂದು ಭಾಗವಾಗಿ ಪೋರ್ಷನ್ ಆಫ್ the order ನಾನು ಓದ್ತೀನಿ, ಒಂದು ಮೆಸೇಜನ್ನು ಕೂಡ ಈ ಸಮಾಜಕ್ಕೆ ಪಾಸ್ ಮಾಡಿದ್ದಾರೆ. ಏನಂತಂದರೆ, the judgment convey is very strong message that whoever the accused may be, whose however big or small the accused may be, he or she is not above the law. This judgment is contains a very strong message that the justice delivery system at any level should ensure at any cost that the rule of law is maintained. No man is above the law and no man is below ಅನ್ನೋ ಅಬ್ಸರ್ವೇಷನ್ನ ಆ ಜಡ್ಜ್ಮೆಂಟಲ್ಲಿ ಮಾಡಿದ್ದಾರೆ. ಅಂದರೆ ಸಮಾಜಕ್ಕೆ ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಲಿ, ನೀವು ಸೀರಿಯಸ್ ಆಫ್ ಪ್ರಕರಣಗಳನ್ನ ನೋಡಿದ್ರಿ. ಈಗ ಸಾಮಾನ್ಯ ಜನರ ಒಂದು ಮಾತು ಏನಾಗಿತ್ತು ಅಂದರೆ, ದುಡ್ಡಿರೋರು ಕೊಂಡ್ಕೊಬಿಡ್ತಾರೆ ಬಿಡಪ್ಪ, ಜಡ್ಜಿನ ಕೊಂಡ್ಕೊಬಿಡ್ತಾರೆ ಬಿಡಪ್ಪ, ಕೋರ್ಟ್ ಕಾನೂನು ಕೊಂಡ್ಕೊಬಿಡ್ತಾರೆ ಬಿಡಪ್ಪ, ಈ ಥರದೊಂದು ಆಡು ಭಾಷೆಯಲ್ಲಿ ಮಾತಾಡ್ತಾ ಇದ್ರು.
ಕಾನೂನೇ ಕೊಂಡ್ಕೊಳ್ತಾರೆ.
ಕೋರ್ಟ್ಗಳ ಬಗ್ಗೆ ಎಲ್ಲೋ ಒಂದು ಕಡೆ ದೊಡ್ಡವ್ರಿಗೆ ಶಿಕ್ಷೆ ಆಗ್ತಾ ಇಲ್ಲ, ಕೇವಲ ಸಾಮಾನ್ಯ ಜನರಿಗೆ, ಬಡವ್ರಿಗೆ, ನಮ್ಮಂಥವ್ರಿಗೆ, ಸಮಾನ ಸಾಮಾನ್ಯ ಜನರಿಗೆ ಶಿಕ್ಷೆ ಆಗ್ತಾ ಇದೆ ಹೊರತು ದೊಡ್ಡ ದೊಡ್ಡವ್ರಿಗೆ ಆಗ್ತಾ ಇಲ್ಲ. ಅದೆಲ್ಲ ಒಂದು ಕಡೆ ಕೊಂಡುಕೊಳ್ಳುವ ಹಂತಕ್ಕೆ ಹೋಗ್ಬಿಟ್ಟಿದೆ ಅನ್ನುವ ದಾಟಿನಲ್ಲಿ ಜನರು ಮಾತಾಡ್ಕೋತಾ ಇದ್ರು.
ಆ ಮಾತಾಡುವುದಕ್ಕೆ ವ್ಯತಿರಿಕ್ತವಾಗಿ ಒಂದು ಸಂದೇಶವನ್ನ ಈ ಸುಪ್ರೀಂ ಕೋರ್ಟ್ನ ಆದೇಶ ನೀಡಿದೆ. ಮತ್ತೆ ಕಳೆದ ವಾರ ಕೊಟ್ಟಂಥ ಪ್ರಜ್ವಲ್ ಪ್ರಕರಣ ಇರ್ಬೋದು, ಆ ಹಿಂದೆ ಯಡಿಯೂರಪ್ಪನವ್ರ ಜೈಲಿಗೆ ಹೋಗಿದ್ದಿರ್ಬೋದು, ಡಿ ಕೆ ಶಿವಕುಮಾರ್ ಜೈಲಿಗೆ ಹೋಗಿದ್ದಿರ್ಬೋದು, ಜನಾರ್ದನ್ ರೆಡ್ಡಿ ಜೈಲಿಗೆ ಹೋಗಿದ್ದಿರ್ಬೋದು. ಹೀಗೆ ಸಾಲು ಸಾಲು ದೊಡ್ಡ ದೊಡ್ಡ ವ್ಯಕ್ತಿಗಳ ಜೈಲಿಗೆ ಹೋದಾಗ ಒಂದು ಸ್ಟ್ರಾಂಗ್ ಮೆಸೇಜು, ಅಂದರೆ ಈ ನ್ಯಾಯಾಂಗ ಬಗ್ಗೆ ದೊಡ್ಡ ಗೌರವ ಬಂದಿದೆ. ಅಂದರೆ ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಕೂಡ ನ್ಯಾಯಾಂಗವನ್ನು ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಸ್ಟ್ರಾಂಗ್ ಮೆಸೇಜನ್ನು ಈ ಜಡ್ಜ್ಮೆಂಟು ಪಾಸ್ ಮಾಡಿದೆ.
ಅಂದ್ರೆ ಬೇಲ್ ಅರ್ಜಿಯಲ್ಲಿ ಸಹಜವಾಗಿ ಯಾವಾಗ ರದ್ದಾಗುತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಅಂಶ ಅಂತ ಹೇಳಿ, ಯಾವ ಸಂದರ್ಭದಲ್ಲಿ ರದ್ದಾಗುತ್ತೆ ಅಂತ ಹೇಳಿ
ಆ ಈ ಪ್ರಕರಣದಲ್ಲಿ ನೋಡಿದ್ರೆ ಒಂದಷ್ಟು ಪಾಯಿಂಟ್ಸ್ ಔಟ್ನ ಮಾಡಿದ್ದಾರೆ ಜಡ್ಜು. ಏನಂತಂದ್ರೆ, a role is enriching false surrender by co accused, payment made out over the crime, connection with the police officers, deletion of C C T V evidence from A one residence, continued influence over the prosecution witness, a seen from the public appearance after the bail, ಅದಾದಮೇಲೆ attempts to tamper the evidence, influence the witness, in induce others the make the false statement. ಅದಾದಮೇಲೆ ಇನ್ನೊಂದು ಭಾಳ ಪ್ರಮುಖವಾದ ಗ್ರೌಂಡ್ ಏನಪ್ಪ ಅಂದರೆ, bail obtained or on misrepresentation of the medical ground. ನೀವು ಮೆಡಿಕಲ್ ಗ್ರೌಂಡನ್ನು ಏನಂತ ಹೇಳಿದ್ರಿ ಅಂದರೆ, ಸರ್ಜರಿ ಮಾಡ್ತೀವಿ ಅಂತ ರೀಸನ್ ಕೊಟ್ಟು ಇಮಿಡಿಯೇಟ್ ಆಗಿ ಅವ್ರು ಸರ್ಜನ್ ಆಗ್ಬೇಕು, ಸರ್ಜರಿ ಆಗಬೇಕಾಗಿದೆ ಅವ್ರಿಗೆ. ಆ ರೀತಿ ಅದರಲ್ಲಿ ಏನು ಹೇಳ್ತಾರೆ, ಇನ್ನು ಕಾರಣ ಕೊಟ್ಟಿದ್ದಾರೆ.
ಕಾರಣವನ್ನು ಕೊಟ್ಟಿದ್ರು.
ಮತ್ತೆ ಅಲ್ಲಿ ಹೇಳ್ತಾರೆ ಇನ್ನು ಏನೇನು ಅವ್ರಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಏನೇನಿದೆ ಅಂತಂದರೆ, ಡಯಾಬಿಟಿಕ್ಸ್, ಹೈಪರ್ ಟೆನ್ಷನ್, ಆಮೇಲೆ ಪ್ರಿಯರ್ ಕಾರ್ಡಿಯಾಕ್ ಇಶ್ಯೂಸ್ ಇಷ್ಟೆಲ್ಲ ಇದೆ. ಅವ್ರನ್ನ ಇಮಿಡಿಯೇಟ್ ಆಗಿ ಸರ್ಜರಿ ಮಾಡಬೇಕು ಅನ್ನೋ ಒಂದು ಮೆಡಿಕಲ್ ರಿಪೋರ್ಟ್ನ ಸಬ್ಮಿಟ್ ಮಾಡಿ ನೀವು ಬೇಲ್ ಆರ್ಡರ್ ತಗೊಂಡಿದ್ದೀರಿ. ಆದರೆ ಆ ರೀತಿ ಯಾವುದೇ ಸರ್ಜರಿಗಳಾಗಲಿ ಆದ ಬೇಲಿದ ಹೊರಗಡೆ ಬಂದಮೇಲೆ, ಬೇಲಿಂದ ಹೊರಗಡೆ ಬಂದಮೇಲೆ ನೀವು ಹಾಸ್ಪಿಟಲೈಸ್ ಆಗಿರೋದ್ರ ಬಗ್ಗೆ ಆಗಲಿ ದಾಖಲಾತಿಗಳಿಲ್ಲ ಅನ್ನೋದನ್ನ ಈ ಮೆಡಿಕಲ್ ರೆಕಾರ್ಡ್ಸ್ನಲ್ಲಿ ಅವ್ರು ಅಬ್ಸರ್ವೇಷನ್ ಮಾಡಿದ್ದಾರೆ. ಅಂದರೆ ಕೋರ್ಟ್ಗೆ ನೀವು ಸುಳ್ಳು ಹೇಳಿದಿರಿ ಅನ್ನುವ ಅಂಶವನ್ನ ಈ ಜಡ್ಜ್ಮೆಂಟಲ್ಲಿ ಕಾಣಿಸಿದ್ದಾರೆ. ಅಂದರೆ ನೀವು ಕೋರ್ಟ್ಗೆ ಸುಳ್ಳು ಹೇಳಬಾರ್ದು ಅಂತ, ಸುಳ್ಳು ಹೇಳಿ ನೀವು ಬೇಲ್ ತಗೋಬಾರ್ದು ಅನ್ನೋ ಉದ್ದೇಶವನ್ನು ಕೂಡ ಆ ಆ ಅಂಶವನ್ನು ಕೂಡ ಆ ಜಡ್ಜ್ಮೆಂಟಲ್ಲಿ ಕಾಣಿಸಿದ್ದಾರೆ.
ಹಾಗಾದ್ರೆ
ಹಾಗಾಗಿ ಇಲ್ಲಿ ಈ ಎಲ್ಲ ಅಂಶಗಳನ್ನು ಇಟ್ಕೊಂಡು ಇವರು ದೊಡ್ಡ ವ್ಯಕ್ತಿಯಾಗಿರೋದ್ರಿಂದ ವಿಟ್ನೆಸ್ ಮೇಲೂ ಕೂಡ ಇನ್ಫ್ಲುಯೆನ್ಸ್ ಆಗೋ ಸಾಧ್ಯತೆಗಳಿದೆ, ಪ್ರಾಸಿಕ್ಯೂಷನ್ ಮೇಲೂ ಕೂಡ ಇನ್ಫ್ಲುಯೆನ್ಸ್ ಆಗೋ ಸಾಧ್ಯತೆಗಳಿದೆ, ಆಮೇಲೆ deletions of the some witne evidence ಆಗಬಹುದು ಅನ್ನುವ ಕಾರಣವನ್ನು ಇಟ್ಕೊಂಡು ಜಡ್ಜ್ಮೆಂಟಲ್ಲಿ ಈ ಅಬ್ಸರ್ವೇಷನ್ ಮಾಡಿದ್ದಾರೆ.
ಹಾಗಿದ್ರೆ ಜೈಲಿಂದ ಹೊರಗೆ ಬರ್ಬೇಕನ್ನುವಂತಹ ಉದ್ದೇಶದಿಂದನೇ ಆರೋಗ್ಯದ ಕಾರಣಗಳನ್ನ ಕೊಟ್ರ ಅನ್ನುವಂಥದ್ದು ಇದ್ರಲ್ಲಿ ಆಕ್ಚುಲಿ ನಾವು ನೋಡ್ಬೇಕಾಗತ್ತೆ, ಗಮನಿಸಬೇಕಾಗತ್ತೆ ಅಂತ.
ಅಲ್ಲಲ್ಲ, ಈ ಜಡ್ಜ್ಮೆಂಟಲ್ಲಿ ಅದನ್ನೇ ಹೇಳಿದ್ದಾರೆ. ಈ ಜ ಏನು ಈ ಆರ್ಡ್ರಲ್ಲಿ ಕ್ಯಾನ್ಸಲೇಷನ್ ಮಾಡಿದ್ದಾರೆ, ಈ ಆರ್ಡ್ರಲ್ಲಿ ಅದನ್ನೇ ಬರ್ದಿರೋದು. ನೀವು ಮಿಸ್ರೆಪ್ರೆಸೆಂಟೇಷನ್ ಮಾಡಿದ್ರಿ ಅನ್ನೋದೇ ಅದರ ಮೂಲ ಉದ್ದೇಶ ಬರ್ದಿದ್ದಾರೆ, ವೆರಿ ಕ್ಲಿಯರ್ ಆಗಿ ಬರ್ದಿದ್ದಾರೆ.
Misrepresentation of the medical grounds ಅದನ್ನೇ ಬರೆದಿದ್ದಾರೆ ಕ್ಲಿಯರ್ ಆಗಿ. ಹಾಗಾಗಿ ನೀವು ಕೋರ್ಟ್ಗೆ ಸುಳ್ಳು ಹೇಳಿ ನೀವು ಈ ಬೇಲ್ ತಗೊಂಡಿದ್ದೀರಿ, ಆ ರೀತಿ ನೀವು ಮಾಡೋದು ತಪ್ಪು ಅನ್ನೋದೇ ಅದರ ಉದ್ದೇಶ.
ಅಂದ್ರೆ ನಿಜವಾಗಿ ಈಗ ಅಂದ್ರೆ ಆ ಬೇಲಿಗೆ ಅಪ್ಲೈ ಮಾಡಿದ ಹಾಗೆ ಆ ಸಮಸ್ಯೆಗಳಿದ್ರೆ ಅದಕ್ಕೆ ಪೂರಕವಾದಂತಹ ದಾಖಲಾತಿಗಳನ್ನ ಅಥವಾ ಆಸ್ಪತ್ರೆ ಏನೋ ಆಸ್ಪತ್ರೆಯ ಬಿಲ್ಗಳಾಗಿರ್ಬೋದು ಅಥವಾ ಅದಕ್ಕೆ ಆದಂತಹ ಮೆಡಿಕಲ್ ರಿಪೋರ್ಟ್ ಅನ್ನ ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ ಅಂತ ಅಥವಾ ಹಿಂಗೆ?
ಹೌದು, ಈಗ ಬೇಲ್ನ ತೆಗೆದುಕೊಳ್ಳಲಿಕ್ಕೆ ನಿಮ್ಗೆ ಎರಡು ಗ್ರೌಂಡ್ಸ್ ಇರ್ತವೆ. ಒಂದು medical grounds, of course medical ಗ್ರೌಂಡ್ಸ್ನ medical grounds ಆಧಾರದ ಮೇಲೆ ಬೇಲ್ನ ಕೊಡ್ತಕ್ಕಂಥದ್ದು ಅವಕಾಶಗಳಿದೆ. ಇನ್ನೊಂದು ಆ ಆ ಕೇಸ್ನ ಆಧಾರದ ಮೇಲೆ, ಆ ಕೇಸ್ನ ಯಾವ ಸ್ಟ್ರೆಂತು ಯಾವ ಹಂತದಲ್ಲಿದೆ, ಯಾವ ಥರ ಇದೆ, ಇವರು ಆರೋಪಿತರು ಯಾವ ರೀತಿ ಸ್ಟ್ರಾಂಗ್ ಆಗಿದ್ದಾರೆ, ಯಾವ ರೀತಿ ಇನ್ಫ್ಲೂಯೆನ್ಸ್ ಮಾಡ್ಬೋದು, ಅವ್ರ ಪೊಲಿಟಿಕಲ್ ಪವರ್ ಯಾವ ರೀತಿ ಇದೆ, ಆ ವಿಟ್ನೆಸ್ ಮೇಲೆ ಏನಾದರೂ ಪ್ರಭಾವ ಬೀರ್ಬೋದು, ಈ ಎಲ್ಲ ಅಂಶಗಳನ್ನು ಕೂಡ ಆ ವೈಲ್ ಪಾಸಿಂಗ್ the order ಗಮನಿಸ್ತಾರೆ. ಆದರೆ ಇದರಲ್ಲಿ ಎರಡೂ ಕೂಡ ಆಗಿದೆ. ಮೆಡಿಕಲ್ ಗ್ರೌಂಡು ಕೂಡ ಮಿಸ್ರೆಪ್ರೆಸೆಂಟೇಷನ್ ಆಗಿದೆ, ಮತ್ತು ನೀವು ಏನು ಜಡ್ಜ್ ಅವ್ರು ಗಮನಿಸಿರ್ತಕ್ಕಂಥದ್ದು ಆ ಜಡ್ಜ್ಮೆಂಟ್ನಲ್ಲಿ ಸೊ ಹೊರಗಡೆ ಬಂದ ಮೇಲೂ ಕೂಡ ಇನ್ಫ್ಲೂಯೆನ್ಸ್ ಆಗ್ತಿದೆ. ಕೆಲವು C C T V C C T V ಫೋಟೇಜ್ನೆಲ್ಲ delete ಮಾಡಿದ್ರಿ ಅಂಶವನ್ನು ಗಮನಿಸಿದ್ದಾರೆ ಗಮನಿಸಿದ್ದಾರೆ.
ಓಕೆ, ಆಮೇಲೆ ಒಂದಷ್ಟು ವಿಚಾರಗಳಂದ್ರೆ ಅವರು ಷರತ್ತುಬದ್ಧ ಜಾಮೀನನ್ನ ಹಾಕಿದ್ರು ಹೈಕೋರ್ಟ್ನಲ್ಲಿ, ಉಲ್ಲಂಘನೆ ಮಾಡಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಇತ್ತೀಚೆಗಷ್ಟೇನೆ ಆ ಚಿಕ್ಕಣ್ಣನೊಂದಿಗೆ ಆ ಸಿನಿಮಾನು ಕೂಡ ನೋಡಿದ್ರು, ಅದು ಎಲ್ಲ ಒಂದ್ ಕಡೆ ಕಾರಣ ಆಯ್ತಾ? ಆಮೇಲೆ ಬೇರೆ ಬೇರೆ ಅಂದ್ರೆ ಹೊರ ರಾಜ್ಯಗಳ ದೇವಸ್ಥಾನಗಳು ಹೋಗ್ತಾ ಇತ್ತು, ಅದಕ್ಕೆಲ್ಲ ಅವಕಾಶ ಇತ್ತಾ? ಅಂದ್ರೆ ಸಿನಿಮಾ ಮಾಡ್ಲಿಕ್ಕೆ ಆ ಹೊರ ದೇಶಕ್ಕೆ ಹೋಗ್ಲಿಕ್ಕೆ ಅವಕಾಶ ಇತ್ತು, ಹೇಗೆ ಇದು ಇದು ಉಲ್ಲಂಘನೆ ಹೇಗಾಯ್ತು ಅನ್ನುವಂಥದ್ದು ಬೇಲರ್ಜಿ ಸ
ಅಲ್ಲ, ಅದು ಕರೆಕ್ಟು. ಆ ಸಮಯದಲ್ಲಿ ಜಡ್ಜ್ಮೆಂಟ್ ಪಾ ಬೇಲ್ ತಗೊಂಡಾಗ ಕಂಡೀಷನ್ಸ್ ಹಾಕಿದ್ರು, ನೀವು ದೇಶ ಬಿಟ್ಟೆ ಹೋಗ್ಬಾರ್ದು ಅಂತಿದ್ರು, ಎಲ್ಲೂ ಹೊರಗಡೆ ನೀವು ಬೆಂಗಳೂರು ಬಿಟ್ಟೆ ಹೋಗ್ಬಾರ್ದು ಅಂತಿತ್ತು. ಆದರೆ ಅದು ರಿಲ್ಯಾಕ್ಸೇಷನ್ ಕಂಡೀಷನ್ ತಗೊಂಡ್ರು, ರಿಲ್ಯಾಕ್ಸೇಷನ್ ಕಂಡೀಷನ್ ತಗೊಂಡು ಹೊರಗಡೆ ಹೋಗ್ಲಿಕ್ಕೂ ಮಾಡ್ಕೊಂಡ್ರು, ಹೊರಗಡೆ ಆದ್ಮೇಲೆ ಫಿಲಮ್ ಶೂಟಿಂಗು ಮಾಡ್ಕೊಂಡ್ರು, ಫಿಲಮ್ ಶೂಟಿಂಗ್ ಕಡೆದ್ಮೇಲೆ ಬೇರೆ ದೇಶಕ್ಕೂ ಹೋಗಿ ಮಾಡ್ಕೊಬಿಟ್ರು. ಅಂದರೆ ಇದೆಲ್ಲ ಒಂದು ಕಡೆ ನೀವು ಕೋರ್ಟನ್ನ ಮಿಸ್ಲೀಡ್ ಮಾಡಿದ್ರಿ ಅನ್ನೋಗಾಗೋಯ್ತು. ಕೋರ್ಟ್ಗೆ ಮಿಸ್ಲೀಡ್ ಮಾಡಿದ್ರಿ, ಸುಳ್ಳು ಹೇಳಿದ್ರಿ. ನೀವು ತೆಗೆದುಕೊಂಡ ಉದ್ದೇಶ ಏನು? ಬೇಲ್ ತೆಗೆದುಕೊಂಡ ಉದ್ದೇಶ ಆ ಕಂಡೀಷನ್ನ ಫಾಲೋ ಮಾಡಬೇಕು. It's the duty of the accused to follow the conditions imposed by the court.
Okay, ಕಾನೂನಿಗೆ ಸುಳ್ಳು ಹೇಳಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗತ್ತಾ ಅಥವಾ ಹೇಗೆ?
ಅಲ್ಲ, ಖಂಡಿತ ಖಂಡಿತ ನಾವು ಯಾರೇ ಯಾರು ಎಷ್ಟೇ ದೊಡ್ಡ ವ್ಯಕ್ತಿ ಇರಲಿ, ಸಣ್ಣ ವ್ಯಕ್ತಿ ಇರಲಿ, ಕೋರ್ಟು ಕೊಟ್ಟಂಥ ಆದೇಶವನ್ನ ಚಾಚು ತಪ್ಪದೆ ಪಾಲನೆ ಮಾಡಬೇಕಾದ್ದು ಪ್ರತಿಯೊಬ್ಬ ಭಾರತೀಯನ ಕೆಲಸ. ಅದೊಂದು ಹಕ್ಕಿನ ರೀತಿ ನಾವು ಅದನ್ನ ಫಾಲೋ ಮಾಡಬೇಕು. ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಕೋರ್ಟ್ ಮುಂದೆ ಹೇಳ್ಕೋಬೋದು. ಆದರೆ ಒಂದು ಕಂಡೀಷನ್ನು ಯಾವುದೋ ಕೊಟ್ಟದು, ಒಂದು ಒಂದು ಆದೇಶವನ್ನು ಕೊಡ್ತು ಅಂದರೆ ಆ ಆದೇಶದ ಕಂಡೀಷನ್ಸ್ನ ನಾವು ಫಾಲೋ ಮಾಡಬೇಕಾದ್ದು ಭಾರತೀಯರ ನಮ್ಮೆಲ್ಲರ ಕರ್ತವ್ಯ. ಯಾಕೆಂದರೆ ಕೋರ್ಟ್ಗೆ ನಾವೆಲ್ಲ ಗೌರವ ಕೊಡಬೇಕು. ಕೋರ್ಟು ನಿಮ್ಮ ಸಮಸ್ಯೆಗಳನ್ನ ಆಲಿಸೇ ಆಲಿಸುತ್ತೆ, ಯಾವ ಕೋರ್ಟು ಆಲಿಸದೇ ಇರಲ್ಲ, ಆಲಿಸೇ ಆಲಿಸುತ್ತೆ. But the at the time at the same time ನೀವು ಆ ಎಲ್ಲ ಕಂಡೀಷನ್ಸ್ಗಳನ್ನ ಫಾಲೋ ಮಾಡಬೇಕು.
ಓಕೆ, ರೇಣುಕಾಸ್ವಾಮಿ ಅವರ ಕೊಲೆಗೆ ನ್ಯಾಯ ಸಿಗ್ಬೇಕು ಅನ್ನುವಂತಹ ರಮ್ಯಾ ಅವರ ಒಂದು ಸ್ಟೇಟ್ಮೆಂಟು, ಅದಾದ ನಂತರದಲ್ಲಿ ನಟ ಪ್ರಥಮ್, ಬಿಗ್ ಬಾಸ್ ಪ್ರಥಮ್ ಗೊತ್ತಿದೆ ನಿಮಗೂ ಕೂಡ, ದೊಡ್ಡಬಳ್ಳಾಪುರದ ಹೊರವಲಯದಲ್ಲಿ ಆದಂತಹ ಒಂದು ಘಟನೆ, ಈ ಎರಡು ಘಟನೆನೂ ಎಲ್ಲ ಒಂದ್ ಕಡೆ ಸಿಂಕ್ ಆಯ್ತಾ? ಇದು ಒಂದು ಬಲವಾದ ಕಾರಣ ಆಗುತ್ತಾ ಅಥವಾ ಹೇಗೆ ಅನ್ನುವಂಥದ್ದು?
ಇಲ್ಲ, ಇದು ನ್ಯಾಯಾಲಯದ ಮೇಲೆ ಯಾವುದೇ ಎಫೆಕ್ಟ್ ಬೀಳಲ್ಲ. ಇದು ನ್ಯಾಯಾಲಯಕ್ಕೂ ಈ ಈ ಟ್ವೀಟ್ ವಾರ್ಗೂ ಅಥವಾ ಸ್ಟೇಟ್ಮೆಂಟ್ಗೂ ಯಾವುದೇ ಸಂಬಂಧ ಇಲ್ಲ. ನ್ಯಾಯಾಲಯ ಆದೇಶ ಮಾಡಬೇಕಾದ್ರೆ ಅಲ್ಲಿರ್ತಕ್ಕಂಥ ಮೆಟೀರಿಯಲ್ಸ್ ಆಫ್ ರೆಕಾರ್ಡ್ಸು, ಸ್ಟೇಟ್ಮೆಂಟ್ಸು, ಅವ್ರು ಹಾಕಿರ್ತಕ್ಕಂಥ ದಾಖಲಾತಿಗಳು ಇದ್ರ ಮೇಲೆ ಆರ್ಡ್ರು ಆದೇಶ ಮಾಡುತ್ತೆ ಹೊರತು ಬೇರೆ ಯಾವುದೇ ಫ್ಯಾನ್ ಫಾಲೋವರ್ಸ್ನ ಇಟ್ಕೊಂಡು ಅಥವಾ ಇನ್ನೊಬ್ರು ಯಾರೋ ಸ್ಟೇ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅಂತ ಅದಕ್ಕೇ ಕೋರ್ಟ್ ಹೇಳಿರ್ತಕ್ಕಂಥದ್ದು. ಎಷ್ಟೇ ದೊಡ್ಡ ವ್ಯಕ್ತಿ ಇರಲಿ, ಸಣ್ಣ ವ್ಯಕ್ತಿ ಇರಲಿ, ಎಷ್ಟೇ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಇರಲಿ, ಅಷ್ಟೇ ಇಲ್ಲಿ ಬಲಾಢ್ಯರಾಗಿರಲಿ, ನಟರಾಗಿರಲಿ, ಅವ್ರು ಏನಾದರೂ ಆಗಿರಲಿ, ಅವರೆಲ್ಲರೂ ಕೂಡ ಕಾನೂನಿನ ಕೆಳಗಡೆ, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಅನ್ನೋ ಮಾತನ್ನು ಈ ಆದೇಶದಲ್ಲಿ ಸ್ಪಷ್ಟವಾಗಿ ಉಲ್ಲೇಖನ ಮಾಡಿದ್ದಾರೆ.
ಓಕೆ, ಇನ್ನು ಹಾಗಿದ್ರೆ ದರ್ಶನ್ ಪರ ವಕೀಲರಿಗೆ ಇನ್ನೇನೇನು ಚಾಲೆಂಜ್ ಬರುತ್ತೆ ಅನ್ನುವಂಥದ್ದು ನೆಕ್ಸ್ಟ್ ನೀವು ಏನ್ ಹೇಳ್ತೀರಾ ಆಸ್ ಎ ಅಡ್ವೊಕೇಟ್ ಆಗಿ?
ಈಗ ಇದು ಕೇವಲ ಬೇಲ್ ಮೇಲೆ ಮಾತ್ರ ಡಿಸೈಡ್ ಆಗಿರ್ತಕ್ಕಂಥದ್ದು. Facts of the case, material ಏನಿದೆ, ಡಿಫೆಕ್ಟ್ಸ್ ಏನಿದೆ, ಎಲ್ಲೆಲ್ಲಿ ಲೋಪದೋಷಗಳಿದ್ದಾವೆ, ತಾಂತ್ರಿಕವಾಗಿ ಎಲ್ಲೆಲ್ಲಿ ದೋ ಲೋಪದೋಷಗಳಿದ್ದಾವೆ, ಅವೆಲ್ಲವನ್ನು ಫೈಂಡ್ ಔಟ್ ಮಾಡ್ತಕ್ಕಂಥದ್ದು ಆರೋಪಿತರ ಪರ ವಕೀಲರ ಕೆಲಸ. ಅದೆಲ್ಲವೂ ಆ ಚಾರ್ಜ್ ಶೀಟ್ನಲ್ಲಿ ಸಿಗುತ್ತೆ. ಇವ್ರು ಎಲ್ಲೆಲ್ಲಿ ಲ್ಯಾಕುನ ಇದೆ, ಎಲ್ಲೆಲ್ಲಿ ತಪ್ಪುಗಳಾಗಿದ್ದಾವೆ, ಎಲ್ಲಿ ಪ್ರೊಸೀಜರ್ಸ್ ಲ್ಯಾಪ್ಸ್ ಆಗಿದೆ, ಯಾವ ರೀತಿ ತಪ್ಪುಗಳನ್ನು ಈ ನಾ ಇದು ಎನ್ಕ್ವೈರಿ ಮಾಡಬೇಕಾದ್ರೆ ಮಾಡಿದ್ದಾರೆ, ಅದೆಲ್ಲವೂ ಸಿಗುತ್ತೆ. ಆ ಆಧಾರದ ಮೇಲೆ ಅವರು ಕೇಸ್ನ ಫೈಟ್ ಮಾಡ್ಬೋದು. It is only the bail, bail ಮೇಲೆ ಮಾತ್ರ ಡಿಸೈಡ್ ಆಗಿದೆ. ಮೆರಿಟ್ಸ್ ಆಫ್ the case ಅದು ಟ್ರಯಲಲ್ಲಿ ಗೊತ್ತಾಗುತ್ತೆ. ಟ್ರಯಲ್ನಲ್ಲಿ ಆ ವಕೀಲರಿಗೆ ದೊಡ್ಡ ಚಾಲೆಂಜ್ ಇದೆ. ಯಾಕೆಂದರೆ ಇದು ದೊಡ್ಡ ಕೇಸು, ಟ್ರಯಲ್ ಬೈ ಮೀಡಿಯಾ ಆಗ್ತಾ ಇರೋದ್ರಿಂದ ಪ್ರತಿ ಅಂಶವನ್ನು ಕೂಡ ಭಾಳ ಗಮನದಲ್ಲಿಟ್ಕೊಂಡು ಸೂಕ್ಷ್ಮವಾಗಿ ಕೇಸನ್ನು ನಡೆಸ್ಬೇಕಂದ್ರೆ ಭಾಳ ದೊಡ್ಡ ಜವಾಬ್ದಾರಿ ಆರೋಪಿತರ ವಕೀಲರಿಗೆ ಇದ್ದೇ ಇದೆ.
ಓಕೆ, ಹಾಗಿದ್ರೆ ಈಗ ದರ್ಶನ್ ಪರ ವಕೀಲರು ಏನೆಲ್ಲ ಸಾಕ್ಷಿಗಳನ್ನ ಅಥವಾ ದಾಖಲಾತಿಗಳನ್ನ, ಪೂರಕ ದಾಖಲಾತಿಗಳನ್ನ ಕೊಟ್ರೆ ಅಂದ್ರೆ ಹೆಲ್ಪ್ ಆಗ್ಬಹುದು ಅನ್ನುವಂಥದ್ದು, ಈ ಅಂದ್ರೆ ಟ್ರೈಲಿಂಗ್ ಮಾಡುವಾಗ ಯಾವ ರೀತಿಯಾಗಿ ಇದು ಕೇಸ್ನ ಹ್ಯಾಂಡಲ್ ಮಾಡ್ಬೋದು ಅಂತ ಹೇಳ್ತೀರಾ?
ಅಲ್ಲ, ಈಗ ಅವ್ರು ಯಾವ ದಾಖಲಾತಿಗಳು ನನ್ನ ಪ್ರಕಾರ ಅದು ಗೊತ್ತಿಲ್ಲ, ಆದರೆ ಅವ್ರಿಗೆ ಇರ್ತಕ್ಕಂಥ ದಾಖಲಾತಿಗಳನ್ನ ಅವ್ರೇನು ಇವಾಗ ಕೊಡಲ್ಲ. ಅದಾದ ಯಾವಾಗ ಕ್ರಾಸ್ ಎಕ್ಸಾಮಿನ್ ಇರ್ತದೋ, ಎವಿಡೆನ್ಸ್ ಇರ್ತದೋ ಅವಾಗ ಅವ್ರು ಕೊಡ್ತಾರೆ. ಆವಾಗ ಮಾತ್ರ ನಮ್ಮ ಗಮನಕ್ಕೆ ಬರೋಕ್ಕೆ ಸಾಧ್ಯ ಹೊರತು ಯಾವುದೇ ಎವಿಡೆನ್ಸು, ದಾಖಲಾತಿಗಳು ಏನಾದರೂ ಮೆಟೀರಿಯಲ್ಸ್ ಇತ್ತು ಅಂತಂದರೆ ಅದನ್ನು ಯಾರು ಡಿಸ್ಕ್ಲೋಸ್ ಮಾಡಲ್ಲ ಇವಾಗ. ಅದು ಯಾವಾಗ ಡಿಸ್ಕ್ಲೋಸ್ ಆಗುತ್ತೆ ಅಂದರೆ ಅದು ಟ್ರಯಲ್ ಮಾಡುವಾಗಲೇ ಗೊತ್ತಾಗ್ತಕ್ಕಂಥದ್ದು. ಸೊ ಹಾಗಾಗಿ ಅವ್ರಿಗೊಂದು ದೊಡ್ಡ ಚಾಲೆಂಜು. ಸೊ ಅದು ಬೇರೆ, ಈ ಜಡ್ಜ್ಮೆಂಟೇ ಬೇರೆ. ನಾವು ಜಡ್ಜ್ಮೆಂಟ್ಗೆ ಇದನ್ನ ಲಿಂಕ್ ಮಾಡಬಾರ್ದು. ಬೇಲ್ಗೂ ಜಡ್ಜ್ಮೆಂಟ್ಗೂ ಭಾರಿ ಡಿಫ್ರೆನ್ಸ್ ಇದೆ. ನೀವು ಜಡ್ಜ್ಮೆಂಟ್ is purely ಅದು ಟ್ರಯಲ್ ಆಗುತ್ತೆ. ಈಗ ಅವ್ರು ಮಾಡಿರ್ತಕ್ಕಂಥದ್ದು ಬೇಸ್ಡ್ ಆನ್ ಮೇನ್ ಡಾಕ್ಯುಮೆಂಟ್ಸ್ ಮೇಲೆ, ಯಾವುದೇ ವಿಟ್ನೆಸ್ ಆಗಲಿ ಇನ್ನೊಂದಾಗಲಿ ಇಲ್ಲ, ಸ್ಟೇಟ್ಮೆಂಟ್ ಆಗಲಿ ಯಾವುದೋ ನೀವು ಯಾವುದು ಕೋರ್ಟ್ ಮುಂದೆ ಯಾವುದೋ ಸಾಕ್ಷಿಗಳನ್ನ ಇಟ್ಕೊಂಡು ಮಾಡಿರ್ತಕ್ಕಂಥದ್ದಲ್ಲ, ಕೇವಲ ಡಾಕ್ಯುಮೆಂಟ್ಸು. ನೀವೇನು ಚಾರ್ಜ್ ಶೀಟ್ ಫೈಲ್ ಮಾಡಿದರೆ ಆ ಚಾರ್ಜ್ ಶೀಟ್ ಮೇಲೆ ಅವರು ಕೋರ್ಟ್ ಡಿಸೈಡ್ ಮಾಡಿದೆ. ನೆಕ್ಸ್ಟು ನೆಕ್ಸ್ಟ್ ಬರ್ತಕ್ಕಂಥದ್ದು ವಿಟ್ನೆಸ್ಸು ನೋಡ್ತಾರೆ, ಡಾಕ್ಯುಮೆಂಟ್ಸು ನೋಡ್ತಾರೆ, ಚಾರ್ಜ್ ಶೀಟ್ನೂ ನೋಡ್ತಾರೆ, ದಾಖಲಾತಿಗಳನ್ನು ನೋಡ್ತಾರೆ, ಎಲ್ಲ ಕ್ರಾಸ್ ಎಕ್ಸಾಮಿನೇಷನು ನೋಡ್ತಾರೆ, ಇವ್ರ ಕಡೆ ವಿಟ್ನೆಸ್ಸು ನೋಡ್ತಾರೆ, ಇವ್ರು ಹಾಕೋ ಡಾಕ್ಯುಮೆಂಟು ಅಕ್ಯೂಸ್ಡ್ ಪರ ಹಾಕಿರೋ ಹಾಕುವಂಥ ಡಾಕ್ಯುಮೆಂಟು ನೋಡ್ತಾರೆ, ಆರ್ ಅದು ಇದು ಇವ್ರ ಪರ ಪ್ರಾಸಿಕ್ಯೂಷನ್ ಪರ ಇರ್ತಕ್ಕಂಥ ದಾಖಲಾತಿಗಳನ್ನು ನೋಡ್ತಾರೆ. ಅವೆಲ್ಲವನ್ನು ನೋಡಿ ಕೊಡ್ತಕ್ಕಂಥದ್ದು ಜಡ್ಜ್ಮೆಂಟು. ಅದಾದಮೇಲೆ ಗೊತ್ತಾಗುತ್ತೆ. ಈಗ ನಾವು ಆ ಕನ್ಕ್ಲೂಷನ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನಾವು ಅವ್ರು ಅಕ್ವಿಟಲ್ ಆಗ್ಬಿಡ್ತಾರಾ ಅಥವಾ ಕನ್ವಿಕ್ಷನ್ ಆಗ್ಬಿಡ್ತಾ ಈಗ ಹೇಳಲಿಕ್ಕೆ ಬರಲ್ಲ. That is a big challenge. ಅದು ಟ್ರಯಲ್ ಆಗಬೇಕು, ಟ್ರಯಲಲ್ಲಿ ಗೊತ್ತಾಗುತ್ತೆ what is the role of accused ಅನ್ನೋದು.
Okay bail yes okay bail ಅರ್ಜಿ ಕ್ಯಾನ್ಸಲ್ ಆದಾಗ, ರದ್ದಾದಾಗ ಶಿಕ್ಷೆ ಪ್ರಮಾಣವನ್ನು ಯಾವ ರೀತಿಯಾಗಿ ಅವರು ಅನಲೈಸ್ ಮಾಡ್ತಾರೆ ಅನ್ನುವಂಥದ್ದು ಯಾವ ತರ ಇರುತ್ತೆ ಅಂತ?
ಇಲ್ಲ, ಅದು ಡಿಪೆಂಡಿಂಗ್ ಅಪನ್ ಕೇಸೇ ಹೊರತು ಅದನ್ನು ನಾವು ಹೇಳಿ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಡಿಪೆಂಡಿಂಗ್ ಅಪನ್ ಕೇಸು ಮತ್ತು ಆ ಚಾರ್ಜ್ ಶೀಟು, ಅದು ಎವಿಡೆನ್ಸು, ಅದೆಲ್ಲವನ್ನು ನೋಡಿ ಮಾಡಬೇಕೇ ಹೊರತು ಈಗ ಅದನ್ನು ಪ್ರೀ ಡಿಟರ್ಮೈನ್ ಮಾಡೋಕ್ಕಾಗಲ್ಲ.
ಓಕೆ, ಓವರ್ ಆಲ್ ದರ್ಶನ್ ಅವ್ರ ಕೇಸು ಮತ್ತೆ ಎಲ್ಲಿಗೆ ಹೋಗುತ್ತೆ, ಇದು ಎಲ್ಲಿವರೆಗೆ ಮುಟ್ಟುತ್ತೆ ಅನ್ನುವಂಥದ್ದು ಒಂದ್ ಕಡೆ ಸರ್.
ಅಲ್ಲ, ನಾನೇನಪ್ಪ ಹೇಳೋದು ಅಂದರೆ ದರ್ಶನ್ ಒಂದು ದೊಡ್ಡ ಫ್ಯಾನ್ ಫಾಲೋ ಇರ್ತಕ್ಕಂತಹ ನಾಯಕ ನಟ. ಅವ್ರಿಗೆ ಒಂದಷ್ಟು ಜವಾಬ್ದಾರಿಗಳು ಇದ್ದಾವೆ, ಅವ್ರನ್ನ ಫಾಲೋ ಮಾಡೋಂಥ ಜನ ಇದ್ದಾರೆ, ಅವ್ರನ್ನ ರೋಲ್ ಮಾಡಲಾಗಿ ತಗೊಂಡಿರತಕ್ಕಂಥ ಯುವಕರಿದ್ದಾರೆ. ಅದೆಲ್ಲವನ್ನು ಗಮನದಿಟ್ಕೊಂಡು ಅವರು ನಡ್ಕೋಬೇಕಾಯ್ತು ಅಂತ ನನ್ನ ಉದ್ದೇಶ. ಅದ್ರಲ್ಲಿ ಅವ್ರ ಪಾತ್ರ ಎಷ್ಟಿದೆ ಎಷ್ಟಿಲ್ಲ ನಾನು ಹೇಳೋಕ್ಕಾಗಲ್ಲ, ಇದೆಯಾ ಇಲ್ವಾ ಎರಡೂ ನಾನು ಹೇಳೋಕ್ಕಾಗಲ್ಲ. ಬಟ್ ಇದೆ ಅಂತ ಇದೆ ಅನ್ನೋ ಆಧಾರದ ಮೇಲೆ ಇವತ್ತು ಕೋರ್ಟ್ ಮಾಡಿದೆ. ಬಟ್ ಅವರ ಫ್ಯಾನ್ಸ್ಗೂ ನಾನು ಅಷ್ಟೇ ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು, ಒಂದು ಕೋರ್ಟು ಇವತ್ತು ಆಪಾದನೆ ಹೊರಿಸಿದೆ, ಅದ್ರ ಮೇಲೆ ಏನೋ ಇದೆ ಅಂತೇಳಿ ಒಂದು ಆದೇಶವನ್ನು ಮಾಡಿದೆ, ಅದನ್ನ ಫಾಲೋ ಮಾಡಲಿ. ಟ್ರಯಲ್ ನಡಿಬೇಕು. ಟ್ರಯಲ್ ನಡೆದಾಗ ಅವರು ತಪ್ಪಿತಸ್ತ್ರ ತಪ್ಪಿತಸ್ತ್ರ ಅಲ್ವಾ ಎರಡೂವನ್ನು ಕೂಡ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಅಲ್ಲಿವರೆಗೂ ಸಮಾಧಾನವಾಗಿರಬೇಕು. ನಾವು ಅದು ಆಗಲೇ ಹೇಳಿದಾಗ ಜಡ್ಜ್ಮೆಂಟ್ ಇರುವಾಗೆ ನಾವು ಯಾರೂ ಕೂಡ ನ್ಯಾಯಾಲಯದ ಮೇಲೆ ಇದಕ್ಕಿಂತ ದೊಡ್ಡವ್ರು ಯಾರು ಇಲ್ಲ. ನ್ಯಾಯಾಲಯದ ಕೆಳಗಡೆ, ನ್ಯಾಯಾಂಗದ ಕೆಳಗಡೆ ನಾವೆಲ್ಲರೂ ನ್ಯಾಯಾಲಯಕ್ಕೆ ಗೌರವ ಕೊಡೋಣ, ಗೌರವಿಸೋಣ. ಜಡ್ಜ್ಮೆಂಟ್ ಬಂದಮೇಲೆ ತೀರ್ಮಾನ ಆಗುತ್ತೆ.
ಓಕೆ, ದರ್ಶನ್ ಅವರ ಕೇಸು ಈಗ ಬೇಲ್ ಅರ್ಜಿ ಕ್ಯಾನ್ಸಲ್ ಆಗಿರುವಂಥ ಸುಪ್ರೀಂ ಕೋರ್ಟ್ ಅಲ್ಲಿ ದರ್ಶನ್ ಅವರ ವಕೀಲರಿಗೆ ಹಿನ್ನಡೆ ಆಯ್ತಾ ಈ ಕೇಸು ಅಥವಾ ಹೇಗೆ?
ಖಂಡಿತ ಖಂಡಿತ ಹಿನ್ನಡೆ ಆಗಿದೆ. ಯಾಕೆ ಅಂದರೆ ನೀವು ಸುಪ್ರೀಂ ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಮಾಡ್ಬೇಕಾದ್ರೆ ಅವ್ರಿಗೆ ಹಿನ್ನಡೆ ಆಯಿತು. ಒಂದಷ್ಟು ಜಡ್ಜ್ಗಳು ಏನು ಕ್ವಶನ್ ಕೇಳಿದ್ರು ಅವತ್ತು ಅವತ್ತು ಆರ್ಗ್ಯುಮೆಂಟ್ ನಡೆಯುವ ಸಂದರ್ಭದಲ್ಲಿ ಅವ್ರು ಹಾಕ್ತಂಥ ಕ್ವಶನ್ಸ್ಗಳು, ಅವ್ರ ಫೋಟೋಸ್ ಬಗ್ಗೆ ಇರ್ಬೋದು, ಅವ್ರ ಮತ್ತು ಅವ್ರದ್ದು ಮೆಡಿಕಲ್ ರೆಕಾರ್ಡ್ಸ್ ಬಗ್ಗೆ ಇರ್ಬೋದು, ಮತ್ತು ಕೆಳಗಡೆ ಕೋರ್ಟ್ನ ತೀರ್ಮಾನದ ಬಗ್ಗೆ ಇರ್ಬೋದು, ತೀರ್ಪು ಕೊಟ್ಟಿರೋದ್ರ ಬಗ್ಗೆ ಇರ್ಬೋದು, ಎಲ್ಲದ್ರ ಬಗ್ಗೆನೂ ಕೂಡ ಅವತ್ತೇ ಅವ್ರಿಗೆ ಹಿನ್ನಡೆ ಆಗಿದೆ. ಅವತ್ತೇ ಮಾಧ್ಯಮದಲ್ಲೆಲ್ಲ ಚರ್ಚೆ ಆಗಿದೆ. ಸೊ ಹಾಗಾಗಿ ಇದು ಬಹು ದೊಡ್ಡ ಹಿನ್ನೆ ಹಿನ್ನಡೆನೇ, ಅದನ್ನೇ ಡೌಟೇ ಬೇಡ.
ಓಕೆ, ಕೊನೆಯದಾಗಿ ಕಾನೂನು ಅಂತ ಹೇಳಿದ್ರೆ ಕಾನೂನಿನ ಕುಣುಕಿನಲ್ಲಿ ಯಾರೇ ಸಿಕ್ಕಾಕೊಂಡ್ರು ಕೂಡ ಅವರಿಗೆ ತಕ್ಕ ಶಿಕ್ಷೆ ಆಗೇ ಆಗುತ್ತೆ. ಅಂದ್ರೆ ಎಲ್ಲರೂ ಕೂಡ ಸಮಾನರೇ ಅನ್ನುವಂಥದ್ದು ಈ ಒಂದು ಸಂದೇಶ ಆಗಿರುವಂಥದ್ದು. ಓವರ್ ಆಲ್ ಏನ್ ಹೇಳ್ತೀರಿ ಸರ್?
ಅಲ್ಲ, ಖಂಡಿತ ನೋ ಡೌಟ್, ಕಾನೂನಿನ ಮುಂದೆ ಎಲ್ಲರೂ ಸಮಾನರೇ, ಅದ್ರ ಬಗ್ಗೆ ಡೌಟೇ ಬೇಡ. ಸಾಮಾನ್ಯ ಜನರಿಂದ ಹಿಡಿದು ಈ ದೇಶದ ಅತ್ಯುನ್ನತ ಪ್ರಧಾನಮಂತ್ರಿವರೆಗೂ ಕೂಡ ಕಾನೂನು ಒಂದೇ. ಅದ್ರಲ್ಲಿ ಯಾರಿಗೂ ಯಾರು ಬೇರೆ ಬೇರೆ ಡಿಫ್ರೆಂಟ್ ಇಲ್ಲ. ಅದರ ಸ ಆ ಸಮಯಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ನ್ಯಾಯಾಲಯ ತನ್ನ ಆದೇಶಗಳನ್ನು ಮಾಡ್ತಾ ಇದೆ. ನ್ಯಾಯಾಲಯ ಚಾಟಿ ಬೀಸುವ ಕೆಲಸವನ್ನು ಮಾಡಿದೆ. ಈ ದೇಶದ ದೊಡ್ಡ ದೊಡ್ಡ ರಾಜಕಾರಣಿಗಳನ್ನು, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು, ನಟರನ್ನು ಜೈಲಿಗೆ ಹಾಕಿದಂಥದ್ದಿದೆ, ದೊಡ್ಡ ದೊಡ್ಡ ಉದ್ಯಮಿಗಳನ್ನ ಜೈಲಿಗೆ ಹಾಕಿದಂಥದ್ದಿದೆ. ಅನೇಕ ಪ್ರಕರಣಗಳು ಸಾಬೀತಾಗ್ತದೆ. ಅದೇ ಮತ್ ಮತ್ತೆ ಮತ್ತೆ ಇದೊಂದು ಇದೊಂದು ಈಗೊಂದು ಮತ್ತೊಂದು ನಿದರ್ಶನ ಸಾಬೀತಾಗಿದೆ ಅಷ್ಟೇ.
ಇದಿಷ್ಟು ಲಾಯರ್ ಪ್ರದೀಪ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.